Hi everyone, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಥರದ weight loss ಡ್ರಿಂಕ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ನಾಲ್ಕು ಡ್ರಿಂಕ್ ನಾವು ಕುಡಿಯೋದ್ರಿಂದ ಏನೇನು ಉಪಯೋಗ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ಮೊದಲಿಗೆ. ಸೊ ನಾನು ನಾಲ್ಕು ಡ್ರಿಂಕನ್ನು ತೋರಿಸ್ತಾ ಇದ್ದೀನಲ್ವ, ಇದು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿತಾ ಬಂದರೆ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಬಂದಿದ್ದು. ಸೊ ಹಾಗೆ ನಮ್ಮ ಸ್ಕಿನ್ನು, ನಮ್ಮ ಹೇರು ಎಲ್ಲನೂ ಆರೋಗ್ಯವಾಗಿ ಇಟ್ಕೊಬೋದು. ಮತ್ತು ಈ ನಾನು ತೋರಿಸೋ ನಾಲ್ಕು ಡ್ರಿಂಕಿಂದ ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ನಿಮ್ಗೆ ಅಷ್ಟೊಂದು ಡೌಟ್ ಇದ್ದರೆ ನಾನು ತೋರಿಸೋ ನಾಲ್ಕು ಡ್ರಿಂಕನ್ನ ಸರ್ಚ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನು ಇದರಲ್ಲಿ ಗುಡ್ ಅನ್ನೋದಿದೆ ಅಂತ. ಸೊ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬನ್ನಿ, ನಿಮ್ಮ weight loss ಅಂತೂ ತುಂಬಾ ಕಮ್ಮಿ ಮಾಡ್ಕೊಬೋದು. ಹಾಗೆ ನಿಮ್ಮ ಸ್ಕಿನ್ ಅಂತೂ ತುಂಬ ಚೆನ್ನಾಗಿ ಇಟ್ಕೊಬೋದು. ಮತ್ತು ಹೇರ್ ಪ್ರಾಬ್ಲಮ್ ಇದ್ರೇನು ತುಂಬ ಕಮ್ಮಿ ಆಗುತ್ತೆ.
ಮತ್ತು ಇಷ್ಟೊಂದು ಬೆನಿಫಿಟ್ ಇರುವ ಡ್ರಿಂಕನ್ನು ಖಂಡಿತ ಟ್ರೈ ಮಾಡಿ. ಸೊ ಏನೇನು ತೊಗೊಂಡಿದ್ದೀನಿ, ಹೇಗೆ ಮಾಡೋದು, ಏನೇನು ಹಾಕಿದ್ದೀನಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ಮಿಸ್ ಮಾಡ್ದಿರ ಖಂಡಿತ ನೀವು ಟ್ರೈ ಮಾಡಿ. ಫಸ್ಟ್ ಬಂದು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಫಸ್ಟ್ ಡ್ರಿಂಕ್ ಬಂದು ದಾಸವಾಳ ಹೂವಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಾಸವಾಳ ಹೂವಲ್ಲಿ ತುಂಬಾ ಪ್ರೋಟೀನ್ ಇದೆ ಮತ್ತು weight loss ಕಮ್ಮಿ ಮಾಡೋದಕ್ಕೆ ತುಂಬಾ ಶಕ್ತಿ ಇದೆ ಮತ್ತು ನಮ್ಮ ಸ್ಕಿನ್ ಮತ್ತು ಹೇರ್ನ ತುಂಬ ಹೆಲ್ದಿಯಾಗಿಟ್ಟೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ನೀವು ಮನೆಯಲ್ಲಿ ಬೆಳೆಸ್ಕೊಂಡಿರ್ತೀರಲ್ವ ದಾಸವಾಳ ಹೂವನ್ನು, ಆ ಎಲೆನ ತಂದು, ಹೂವುಗಳ ಎಲೆ ತಂದು ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ಕುಡಿತಾ ಬನ್ನಿ, ನಿಮಗೆ ಇದರ ಡಿಫ್ರೆಂಟ್ ಗೊತ್ತಾಗುತ್ತೆ. ತುಂಬಾ ಒಳ್ಳೆಯದು ದಾಸವಾಳ ಹೂವು, ಖಂಡಿತ ಟ್ರೈ ಮಾಡಿ. ಸೊ ಎರಡನೇ ಡ್ರಿಂಕ್ ಬಂದು ನುಗ್ಗೆ ಸೊಪ್ಪಿನ ಡ್ರಿಂಕು. ನುಗ್ಗೆ ಸೊಪ್ಪನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಣಸಿ ಇಟ್ಕೊಂಡಿದ್ದೀನಿ. ಸೇಮ್ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ನುಗ್ಗೆ ಸೊಪ್ಪಿನ ಪುಡಿ ಏನು ಇಟ್ಕೊಂಡಿದ್ದೀನೋ ಅದನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಇಲ್ಲಾಂದರೆ ಎರಡು ಸ್ಪೂನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ಅಷ್ಟೇ ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ನಾವು ಕುಡಿತಾ ಬಂದರೆ ತುಂಬಾ ಒಳ್ಳೆಯದು weight loss ಮಾಡೋದಕ್ಕೆ. ಮತ್ತು ಏನಾದರೂ ಶುಗರ್ ಇರುತ್ತಲ್ವಾ, ಅವ್ರಿಗಂತೂ ಇದನ್ನು ಕೊಟ್ಟರೆ ಶುಗರ್ ಲೆವೆಲ್ ಕಂಟ್ರೋಲ್ ಆಗಿರುತ್ತೆ. ಮತ್ತು ಇದು ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು. ಖಂಡಿತ ನೀವು ನುಗ್ಗೆ ಸೊಪ್ಪಿನ ಈ ಥರ ಹೆಲ್ದಿಯಾಗಿರೋ ಡ್ರಿಂಕನ್ನು ಕುಡಿತಾ ಬನ್ನಿ, ನಿಮ್ಮ ಆರೋಗ್ಯದಲ್ಲಿ ತುಂಬಾ ಚೇಂಜಸ್ ನೋಡ್ತೀರಾ ಮತ್ತು ಹೆಲ್ದಿಯಾಗಿರ್ತೀರಾ. ಸೊ ಮೂರನೇ ಡ್ರಿಂಕ್ ಬಂದು ಚಕ್ಕೆ ಮತ್ತು ಜೀರಿಗೆ ಮೆಂತೆ ತಗೊಂಡಿದ್ದೀನಿ. ಸೊ ಈ ಮೂರು ಬಳಸ್ಕೊಂಡು ಒಂದು ಹೆಲ್ದಿಯಾಗಿರೋ ಡ್ರಿಂಕ್ ನೋಡೋಣ ಬನ್ನಿ.
ಸೇಮ್ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಈ ಮೂರನ್ನು ಹಾಕ್ಕೊಂಡು ಇದ್ರಾಗಿರೋ ಫ್ಲೇವರ್ ಎಲ್ಲ ನೀರಲ್ಲಿ ಬಿಡಬೇಕು. ಅಲ್ಲಿ ಗಂಟ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕಾಗುತ್ತೆ. ಸೊ ಜೀರಿಗೆ ಬಂದು ನಮ್ಮ ಜೀರ್ಣಕ್ರಿಯೆನ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮೆಂತೆ ಬಂದು ನಮ್ಮ ಹೇರ್ ಫಾಲ್ನ ಕಂಟ್ರೋಲಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಶುಗರ್ ಲೆವೆಲ್ನೂ ಅಷ್ಟೇ ಕಂಟ್ರೋಲಾಗಿ ಇಟ್ಕೊಬೋದು. ಚಕ್ಕೆ ಬಂದು ತುಂಬ ಹಸುವಾಗ್ದಿರ ಇರುತ್ತಲ್ವ, ಅವರು ಚಕ್ಕೆ ನೀರು ಕುಡಿತಾ ಬಂದರೆ ಹಸುವು ತುಂಬ ಹೆಚ್ಚಾಗುತ್ತೆ. ಸೊ ಈ ಮೂರಲ್ಲೂ ತುಂಬ ಪ್ರೋಟೀನ್ ಬೆನಿಫಿಟ್, ಆರೋಗ್ಯಕ್ಕೆ ಎಲ್ಲನೂ ಗುಡ್ ಆಗಿದೆ. ಇದನ್ನು ಅಷ್ಟೇ ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ಕುಡಿತಾ ಬಂದರೆ ತುಂಬಾ ಒಳ್ಳೆಯದು. ಮತ್ತು weight loss ಅಂತೂ ಬೇಗನೆ ಕಮ್ಮಿ ಮಾಡ್ಕೊಬೋದು. ಸೊ ಇವಾಗ ನಾಲ್ಕನೇ ಡ್ರಿಂಕ್ ನೋಡೋಣ. ಸೇಮ್ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಬಂದು ನಾನು ರೋಸ್ ರೋಸ್ ಪೆಟಲ್ನ ಹಾಕ್ಕೊತಾ ಇದ್ದೀನಿ. ಈ ರೋಸ್ ಬಂದು ಗುಲ್ಕನಿಗೆ ಬಳಸ್ತಾರಲ್ವ ಆ ರೋಸು. ಆ ರೋಸ್ ಪೆಟಲ್ನ ನಾನು ಒಣಗಿಸಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಆ ರೋಸ್ ಪೆಟಲ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಹೇಗೆ ಅಂದರೆ ರೋಸ್ ಪೆಟಲ್ ಬಂದು ಕಲರೆಲ್ಲ ಬಿಟ್ಟು ವೈಟ್ ಕಲರಾಗಿ ಆಗಿರಬೇಕು ಹೂವುಗಳೆಲ್ಲ. ಅಲ್ಲಿ ಗಂಟ ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ಅಷ್ಟೇ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಕುಡಿತಾ ಬಂದರೆ ಇದಂತೂ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮ weight loss ಮಾಡೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ನಮ್ಮ ಆರೋಗ್ಯನೂ ಚೆನ್ನಾಗಿಡ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾಲ್ಕು ರೀತಿಯ weight loss ಡ್ರಿಂಕನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಅದ್ರ ಬೆನಿಫಿಟನ್ನು ಹೇಳಿದ್ದೀನಿ. ಸೊ ಖಂಡಿತ ನೀವು ಟ್ರೈ ಮಾಡಿ. ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.